Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. So this video is only for education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ಇಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಇರೋದು. ಮತ್ತು ಇಲ್ಲಿ ಯಾವುದೇ ರೀತಿ ಜಾಬಲ್ಲಿ ನಿಮ್ಗೆ ಏನಾದ್ರು ಅಮೌಂಟ್ ಕೇಳಿದ್ರೆ ಯಾವುದೇ ರೀತಿ ಅಮೌಂಟ್ನ ಕೂಡ ಎಲ್ಲೂ ಕೊಡಬೇಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ಏನು ಏನೇನು ರಿಕ್ವೈರ್ಮೆಂಟ್ ನೋಡೋಣ. ಕಂಪ್ನಿ ಬಂದ್ಬಿಟ್ಟು ಅಮೆಝಾನ್ ಅವರು. ಇವರು ವರ್ಚುವಲ್ ಕಸ್ಟಮರ್ ಸಪೋರ್ಟ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದು ಕರ್ನಾಟಕ, ಇಂಡಿಯಾ ಅಂತ ಅಂದರೆ, ಲೈಕ್ ವರ್ಚುವಲ್ ಅಂತ ಅಂದರೆ ರಿಮೋಟ್ ಆಗಿರುತ್ತೆ, ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಇನ್ನು ಡಿಸ್ಕ್ರಿಪ್ಷನ್ ನೋಡೋದಾದರೆ, like work from home with Amazon customer service ಅಂತೆ. ಇಲ್ಲಿ ನೋಡೋದಾದ್ರೆ ಸೀಸನಲ್, ಇದೊಂದು ಪಾರ್ಟ್ ಟೈಮ್ ಆಗೋ ಮಾಡ್ಬೋದು ಅಥವಾ ಕಾಂಟ್ರಾಕ್ಟ್ ಆಗೋ ಕೂಡ ತಗೋತಿದ್ದಾರೆ ಇಲ್ಲಿ. ಇಲ್ಲಿ ನೋಡೋದಾದ್ರೆ, our mission at Amazon to earth most customer centric company ಆಗಿರುತ್ತೆ. ಲೈಕ್ ಅಮೆಝಾನ್ ಅವ್ರಿಗೆ ಗೊತ್ತಲ್ಲ, ಸೊ ಇದೊಂದು ಕಸ್ಟಮರ್ ಸೆಂಟ್ರಿಕ್ ಕಂಪ್ನಿ ಆಗಿರುತ್ತೆ. And award winning customer service team is key part of achieving the goal ಅಂತ ಅಂದರೆ ಅವ್ರದ್ದು ಅವಾರ್ಡ್ ವಿನ್ನಿಂಗ್ ಕೂಡ ಆಗಿರುತ್ತಂತೆ. ಸೊ ಅವ್ರದ್ದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಚೀವ್ ಮಾಡೋದೇ ಅವ್ರದ್ದು ಗೋಲ್ ಕೂಡ ಆಗಿರುತ್ತೆ. Doing our best for customer is where we get our energy and that's why you find approach thing differently here ಅಂತ ಕೂಡ ಹೇಳಿದ್ದಾರೆ. ಸೊ ಇದನ್ನ ನೋಡೋದಾದರೆ, what will you do as a customer service associate? ನಮ್ದು ಏನು ವರ್ಕ್ ಇರುತ್ತೆ ಅದು ನೋಡೋದಾದರೆ ಇಲ್ಲಿ, as an a customer Amazon customer service associate, you have a very clear purpose ಅಂತ, like prevent issue, solve queries and delegate our customers ಅಂತ ಅಂದರೆ ಕ್ವೇರೀಸ್ನೆಲ್ಲ ಸಾಲ್ವ್ ಮಾಡೋದು, ಇಶ್ಯೂಸ್ ಏನಾರ ಬಂದರೆ ಅದನ್ನೆಲ್ಲ ಸಾಲ್ವ್ ಮಾಡೋದು ನಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. You will be first point of contact for our customer by answering their request to the phone, chat or email. ಅಕಸ್ಮಾತ್ ಕಸ್ಟಮರ್ ಏನಾರು ಕಾಲ್ ಮಾಡಿದರೆ ಫೋನು, ಅಕಸ್ಮಾತ್ ಫೋನ್ ಅಥವಾ ಇಮೇಲ್, ಚಾಟ್ ಏನಾರ ಮಾಡಿರ್ತಾರಲ್ಲ, ಸೊ ಅದರಲ್ಲೇನ ಮಾಡಿದ್ರೆ ನೀವು ಅವ್ರಿಗೆ ಆನ್ಸರ್ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ ಎಂತಕ್ಕೆ ಅಂತ ಅಂದರೆ, ಇಲ್ಲಿ ರೀಜನ್ ವೈಸ್ ಕಸ್ಟಮರ್ ರೋಲ್ ಹೈಯರ್ ಮಾಡ್ತಿದ್ದಾರೆ. ಈಗ ಕರ್ನಾಟಕದಲ್ಲಿರೋರಿಗೆ ಕನ್ನಡನೂ ಕೂಡ ಬರಬೇಕಾಗಿರುತ್ತೆ, ಯಾಕೆಂದರೆ ಇಲ್ಲಿ ತುಂಬ ಜನ ಇಂಗ್ಲೀಷು ಕೂಡ ಮಾತಾಡಲ್ಲ ಅಲ್ವಾ? ಸೊ ಕನ್ನಡದಲ್ಲಿ ಮಾತಾಡಿದ್ರೆ ಆ ಲ್ಯಾಂಗ್ವೇಜ್ ಕೂಡ, ಆ ರೀಜನಲ್ಲಿ ಯಾವ ಲ್ಯಾಂಗ್ವೇಜ್ ಮಾತಾಡ್ತಾರೆ ಆ ನೇಟಿವ್ ಲ್ಯಾಂಗ್ವೇಜ್ ಕೂಡ ಬರಬೇಕು ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಮತ್ತೆ ನೋಡೋದಾದರೆ, this include everything from order and product questions to payment matters and website guidance ಅಂತಂದರೆ ವೆಬ್ಸೈಟ್ನ ಹೆಂಗೆ ಆಕ್ಸೆಸ್ ಮಾಡೋದು, ಅವ್ರ ಪ್ರಾಡಕ್ಟ್ ಡಿಸ್ಪ್ಯಾಚ್ ಆಗಿದೆನಾ, ಅವ್ರದ್ದು ಅಮೌಂಟ್ ಪೇ ಆಗೈತಾ ಇಲ್ಲ ಅಂದರೆ ಅಮೌಂಟ್ ಕಟ್ಟಾಗಿ ನಮಗೆ ಅಮೌಂಟ್ ರಿಸೀವ್ ಆಗಿಲ್ವಾ, ಅದನ್ನೆಲ್ಲ ವೆರಿಫೈ ಮಾಡಿಬಿಟ್ಟು ಹೇಳ್ಬೇಕಾಗಿರುತ್ತೆ ಇಲ್ಲಿ. Our customer service associate use variety of tool to navigate ಅಂತಂದರೆ ಬೇರೆ ಬೇರೆ ಟೂಲ್ಸ್ಗಳನ್ನ ಯೂಸ್ ಕೂಡ ಮಾಡಬೇಕು ಇಲ್ಲಿ. ಸೊ ಇಲ್ಲಿ ಕಮ್ಯುನಿಕೇಟ್ ಎಫೆಕ್ಟಿವ್ಲಿ ಅಂತ ಕಸ್ಟಮರ್ಸ್ ಜೊತೆ ಕೂಡ ನಾವು ಚೆನ್ನಾಗಿ ಮಾತಾಡಬೇಕು ಅಂತ ಕೂಡ ಹೇಳಿದ್ದಾರೆ. ವರ್ಕಿಂಗ್ ಅವರ್ಸ್ ಬಂದ್ಬಿಟ್ಟು what are hours ಅಂತಂದರೆ ಏನು ವರ್ಕಿಂಗ್ ಅವರ್ಸ್ ಇರುತ್ತೆ ಈ ಜಾಬಲ್ಲಿ ಅಂದರೆ, variable hours to match when customer needs most ಅಂತಂದರೆ ಬೇರೆ ಬೇರೆ ಟೈಮಿಂಗ್ಸ್ ಇರುತ್ತೆ. ಸೊ ಅಂದರೆ ರೊಟೇಷ್ನಲ್ ಶಿಫ್ಟ್ ಇರುತ್ತೆ. You will work overnight ಅಥವಾ ಡೇ ನೈಟ್ ಅಥವಾ ಶಿಫ್ಟ್, ಲೇಟ್ ಶಿಫ್ಟಲ್ಲಿ ಕೂಡ ವರ್ಕ್ ಮಾಡಬೇಕು. ಮಿನಿಮಮ್ 40 ಅವರ್ಸ್ ಎ ವೀಕ್ ಕೂಡ ವರ್ಕ್ ಮಾಡಬೇಕಾಗಿರುತ್ತೆ ಇಲ್ಲಿ. In order to match our customer demand, we schedule based on the variety of different shift patterns ಕೂಡ ಇರುತ್ತೆ. ಅದು ಓಕೆ ಥರ ಇರಬೇಕು. ಸೊ ಇಲ್ಲಿ ನೋಡೋದಾದರೆ like different shift pattern with operating hour 6 AM ಇಂದ 11 PM Sunday. So ಇಷ್ಟು ವೆರೈಟಿ ಶಿಫ್ಟಲ್ಲಿ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. You may be required to work national holidays ಅಂತಂದರೆ ನ್ಯಾಷನಲ್ ಹಾಲಿಡೇಸ್ ವರ್ಕ್ ಮಾಡಬೇಕು, ಅದಕ್ಕೆ ಬೇರೆ ದಿನ ರಜೆ ಕೂಡ ಕೊಡ್ತಿದ್ದಾರೆ ಇಲ್ಲಿ. ಇಲ್ಲಿ you will learn more about the exact schedule closer to start your started ಅಂತಂದರೆ ನಾವು ಸೆಲೆಕ್ಟ್ ಆದರೆ ನಮಗೆ ಯಾವ ಥರ ಶಿಫ್ಟ್ ಇದೆ ಅನ್ನೋದನ್ನ ಕೂಡ ಅವರು ಆಮೇಲೆ ಹೇಳ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ಅಂದರೆ ಮಿನಿಮಮ್ 18 ಇಯರ್ ಓಲ್ಡ್ ಕೇಳಿದ್ದಾರೆ ಜಸ್ಟು. ಇಲ್ಲಿ ಯಾವ್ಯಾವ rights to work in India ಅಂತಂದರೆ ಇಂಡಿಯಾದಲ್ಲಿ ವರ್ಕ್ ಮಾಡೋಕ್ಕೆ ರೈಟ್ಸ್ ಇರಬೇಕು. ಮತ್ತು ಸ್ಟ್ರಾಂಗ್ ಕಮ್ಯುನಿಕೇಷನ್ ಸ್ಕಿಲ್ಸ್, ಇಂಗ್ಲೀಷ್ ಮತ್ತು ಫ್ಲೂಯೆನ್ಸಿ ಬರೆಯೋಕ್ಕೂ ಮಾತಾಡೋಕ್ಕೂ ಕೂಡ ಬರಬೇಕು ಅಂತ ಹೇಳಿದ್ದಾರೆ. ಇನ್ನು ಕಂಪ್ಯೂಟರ್ಗಳನ್ನ ಯೂಸ್ ಮಾಡೋಕ್ಕೆ ಬೇರೆ ಬೇರೆ ಟೂಲ್ಸ್ಗಳನ್ನ ಅಟ್ಲೀಸ್ಟು ನ್ಯಾವಿಗೇಟ್ ಮಾಡೋಕ್ಕೆ, ಅಟ್ಲೀಸ್ಟ್ ಬೇರೆ ಬೇರೆ ಟೂಲ್ಸ್ನ ವರ್ಕ್ ಮಾಡೋಕ್ಕೆ ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು ನಮಗೆ. ಇಲ್ಲಿ availability to work vary shift from Monday to Sunday within the operating hours ಅಂತಂದರೆ ಬೇರೆ ಬೇರೆ ಶಿಫ್ಟಲ್ಲಿ ವರ್ಕ್ ಮಾಡೋಕ್ಕೆ ರೆಡಿ ಇದ್ದರೆ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ನೋಡೋದಾದ್ರೆ willing to ability to work rotational shift, ಅದು ನೋಡೋದಾದ್ರೆ over night, weekends, over time ಎಲ್ಲ ಮಾಡೋಕ್ಕೆ ರೆಡಿ ಇದ್ದೀವಿ ಅನ್ನೋದು ಮಾತ್ರ ಅಪ್ಲೈ ಮಾಡಿ. You need quiet, distraction free work space ಅಂತ ಅಂದರೆ ಕಸ್ಟಮರ್ಸ್ ಹತ್ರ ಮಾತಾಡೋದ್ರಿಂದ ಕ್ವೈಟ್ ಆಗಿರಬೇಕು, ಡಿಸ್ಟ್ರಾಕ್ಷನ್ ಕೂಡ ಎಲ್ಲೂ ಇರಬಾರ್ದು ಮನೆಯಲ್ಲಿ ಮಾಡೋದ್ರಿಂದ ಈ ಜಾಬ್ನ. ಮತ್ತು ಇಲ್ಲಿ ಬ್ರಾಡ್ಬ್ಯಾಂಡ್ ಕೂಡ ಇರಬೇಕು ಅಂತಂದರೆ ಇವರು ಅಮೌಂಟ್ನ ನಮಗೆ ರಿಯಂಬರ್ಸ್ಮೆಂಟ್ ಮಾಡಿಕೊಡ್ತಾರೆ. ಬಟ್ ಅದಕ್ಕೂ ಮುಂಚೆ ನಮ್ಮ ಹತ್ರ 20 Mbps download ಸ್ಪೀಡಲ್ಲಿ ನಮಗೆ ವೈಫೈ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಮೆನ್ಷನ್ ಮಾಡಿಲ್ಲ. ಇವಾಗ ನೀವು 10th pass ಆಗಿದ್ರು ಕೂಡ ಅಪ್ಲೈ ಮಾಡ್ಬೋದು, ಮಿನಿಮಮ್ 18 ಇಯರ್ ಆಗಿದ್ದರೆ, ಲೈಕ್ ಇಂಗ್ಲೀಷ್ ಮತ್ತು ಈ ಕಂಪ್ಯೂಟರ್ ಸ್ಕಿಲ್ಸ್ ಎಲ್ಲ ಇದ್ದರೆ. ನಿಮ್ಮ ರೆಸ್ಯೂಮಿನ ಅಪ್ಡೇಟ್ ಮಾಡಿಕೊಂಡು ಬೇಗ ಈ ಜಾಬ್ಗೆ ಅಪ್ಲೈ ಮಾಡಿ. ಮತ್ತು ಇನ್ನು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಯಾವ ಥರ ಸ್ಟ್ರೆಂತು ಅಂತಂದರೆ ನಿಮ್ಮಲ್ಲಿ ಯಾವ ಕ್ವಾಲಿಟಿ ಇದ್ದರೆ ಬೆನಿಫಿಟ್ಸ್ ಇದೆ ಅಂತ. ಇಲ್ಲಿ ಹಾರ್ಡ್ ವರ್ಕಿಂಗ್ ಆಗಿರಬೇಕು ಮತ್ತು ಡೀಟೇಲ್ ಓರಿಯೆಂಟೆಡ್ ಆಗಿರಬೇಕು ಮತ್ತು ಫ್ರೆಂಡ್ಲಿ, ಕಸ್ಟಮರ್ ಫ್ರೆಂಡ್ಲಿ ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಮಲ್ಟಿ ಟಾಸ್ಕಿಂಗ್ ಆಗಿರಬೇಕು ಮತ್ತು ಎಬಿಲಿಟಿ ಟು ಲರ್ನ್ ಕ್ವಿಕ್ಲಿ ಅಂತಂದರೆ ಬೇಗ ಬೇಗ ಲರ್ನ್ ಮಾಡೋಕ್ಕೂ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ.
ಇದರಿಂದ ಏನೇನು ಬೆನಿಫಿಟ್ಸ್ ಈ ಜಾಬಿಗೆ ಜಾಯ್ನ್ ಆಗೋದ್ರಿಂದ ಅಂದರೆ, ಲೈಕ್ ಇಲ್ಲಿ ಮೆಡಿಕಲ್ ಇನ್ಸೂರೆನ್ಸ್ ಸಿಗ್ತಾ ಇದೆ, ಮತ್ತು ಪೆನ್ಷನ್ ಸ್ಕೀಮ್ ಕೂಡ ಸಿಗ್ತಾ ಇದೆ, ಇಂಟರ್ನೆಟ್ ಅಲೋವೆನ್ಸ್ ಕೂಡ ಸಿಗುತ್ತೆ. ಮತ್ತು ಇಲ್ಲಿ ಬೇರೆ ಬೇರೆ ಬೆನಿಫಿಟ್, ಡಿಸ್ಕೌಂಟ್, ಮೀಲ್ ಡಿಸ್ಕೌಂಟ್ ಕಡೆ ಎಲ್ಲ ಕೊಡ್ತಿದ್ದಾರೆ Amazon ಅವರು. ಮತ್ತು ಸ್ಕಿಲ್ಸ್ ಡೆವಲಪ್ಮೆಂಟ್ಗೆ ಕೂಡ ಎಲ್ಲ ಇಂಪ್ರೂವ್ ಮಾಡ್ತಾರೆ ಅಂತ ಹೇಳಿದ್ದಾರೆ. So if this sounds like it is you, then click on the link below to start application process ಅಂತ ಹೇಳಿದ್ದಾರೆ. ಒಂದು ಸ್ವಲ್ಪ ಕೇಳ್ಕೊಳ್ಳಿ. You will need to allow 3 hours to complete the full application ಅಂತ ಅಂದರೆ 3 ಅವರ್ಸ್ ಬೇಕಾಗುತ್ತೆ ಅಪ್ಲಿಕೇಶನ್ನ ಕಂಪ್ಲೀಟ್ ಮಾಡೋಕ್ಕೆ. ಇದರಲ್ಲೇ including assessment which will evaluate your suitability for the role. So ಇದರಲ್ಲೇ ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಇದು ಟೆಸ್ಟ್ ಕೂಡ ಬರುತ್ತೆ. ಅದನ್ನ ತಗೊಳ್ಳಿಕ್ಕೆ ಟೋಟಲ್ 3 ಅವರ್ಸ್ ಕಂಪ್ಲೀಟ್ ಬೇಕು. You will have a option to save your application during the process and return to it if it is necessary. ಅಂತಂದರೆ ನನಗೆ ಇವಾಗ ಟೆಸ್ಟ್ ತೊಗೊಳಕ್ಕಾಗಲ್ಲ, ಆಮೇಲೆ ತೊಗೋತೀನಿ ಅಂದರೆ ಬೇಕಾದ್ರೆ ಅಪ್ಲಿಕೇಶನ್ ಸೇವ್ ಮಾಡಿ ವಿತಿನ್ 48 ಅವರ್ಸಲ್ಲಿ, ಅಂತಂದರೆ ನೀವು ಅಪ್ಲೈ ಮಾಡಿದ 48 ಅವರ್ಸಲ್ಲಿ ಆ ಟೆಸ್ಟ್ನ ತೊಗೋಬೇಕಾಗಿರುತ್ತೆ. We recommended using laptop ಅಥವಾ desktop computer in order to get the best experience ಅಂತ ಅಂದರೆ, ಸೊ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರಲ್ಲೇ ಟೆಸ್ಟ್ ತೊಗೋಬೇಕಾಗಿರುತ್ತೆ. ಮತ್ತು if it is successful, will contact you for the next step ಅಂತಂದರೆ ಟೆಸ್ಟಲ್ಲಿ ಪಾಸ್ ಆದರೆ ನೆಕ್ಸ್ಟ್ ಸ್ಟೆಪ್ಗೆ ಕೂಡ ಇವರು ನಮಗೆ ಕರಿತೀವಿ ಅಂತ ಕೂಡ ಹೇಳಿದ್ದಾರೆ. ಈಗ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಕೊಟ್ಟಿರೋ ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ. Virtual customer support associate, Karnataka, India. ಬೇಕಾದರೆ ನೀವು ಇಲ್ಲಿ ಡೀಟೇಲ್ಸ್ ಎಲ್ಲ ನೋಡ್ಕೋಬೋದು. ಸೊ ಒಂದ್ಸಲ ಹಂಗೆ ಸ್ಕ್ರೋಲ್ ಡೌನ್ ಮಾಡಿಕೊಂಡು ಗ್ಲ್ಯಾನ್ಸ್ ಮಾಡಿಕೊಂಡು ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಅಲ್ಲಿ ಅಪ್ಲೈ now ಅಂತ ಕೊಟ್ಟಾಗ ನಾವು ಲಾಗಿನ್ ವಿತ್ ಗೂಗಲ್ ಅಂತ ಕೊಡ್ಬೋದು. ಆಲ್ರೆಡಿ ಯೂಸರ್ ಆಗಿದ್ರೆ ನಿಮ್ದು ಏನಾರು ಇದ್ರೆ ಕೊಡ್ಕೋಬೋದು. ಅಪ್ಲೈ ಕೊಟ್ಟಾದ್ಮೇಲೆ ಇಲ್ಲಿ I accept ಅಂತ ಕೊಟ್ಬಿಟ್ಟು ಕಂಟಿನ್ಯೂ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಲಾಗಿನ್ ಕೇಳ್ತಾ ಇದ್ದಾರೆ. ಸೊ ನಾವು ಲಾಗಿನ್ ಆಗಬೇಕು. ಆಲ್ರೆಡಿ ಅಕೌಂಟ್ ಇದೆ, ಇಲ್ಲ ಫಸ್ಟ್ ಟೈಮ್ ಯೂಸರ್ ಆಗಿದ್ರೆ ಸೈನ್ ಅಪ್ ಆಗಬೇಕು. ಫಸ್ಟ್ ಟೈಮ್ ಯೂಸರ್ ಆಗಿದ್ರೆ ಇಲ್ಲಿ ನಮ್ಮದು ಫಸ್ಟ್ ನೇಮ್, ಲಾಸ್ಟ್ ನೇಮು ಮತ್ತು ಇಮೇಲ್ ಅಡ್ರೆಸ್ಸು ಮತ್ತು ಫೋನ್ ನಂಬರು ಮತ್ತು ಇಲ್ಲಿ ಲ್ಯಾಂಗ್ವೇಜ್ ಯಾವುದೇ ಪ್ರಿಫರ್ ಇಂಗ್ಲೀಷೇ ಕೇಳ್ತಿದ್ದಾರೆ. ಸೊ ಟೈಮ್ ಝೋನ್ ಏನು ಅಂತ ಕೇಳ್ತಿದ್ದಾರೆ. ಸೊ ಏಷ್ಯಾ ಕಲ್ಕತ್ತಾ. ಮತ್ತು ಇಲ್ಲಿ ಪರ್ಸ್ನಲ್ ಪಿನ್ 6 ಡಿಜಿಟ್ ಕ್ರಿಯೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅದನ್ನ ಕ್ರಿಯೇಟ್ ಮಾಡಬೇಕು. ಮತ್ತು ಅದಾದಮೇಲೆ ಎಸ್ ಅಂತ ಇಲ್ಲಿ ಅಕ್ಸೆಪ್ಟ್ ಮಾಡಿಬಿಟ್ಟು ಕಂಟಿನ್ಯೂ ಕೂಡ ಕೊಡಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಫಸ್ಟು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೇಳ್ತಿದ್ದಾರೆ, ನೆಕ್ಸ್ಟು ಜನರಲ್ ಕ್ವಶನು, ಮತ್ತು ಇಲ್ಲಿ ಟೆಲ್ ಅಬೌಟ್ ಅವರ್ ಸೆಲ್ಫು, ಮತ್ತು ಡೈವರ್ಸಿಟಿ, ಮತ್ತು ಅಸೆಸ್ಮೆಂಟ್ ಮತ್ತು ರಿವ್ಯೂ ಸಬ್ಮಿಟ್. ಸೊ ಇದನ್ನ ನೀವು ಕೂಡ ಲ್ಯಾಪ್ಟಾಪಲ್ಲಿ ಸಬ್ಮಿಟ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಯಾಕೆಂದರೆ ಅಸೆಸ್ಮೆಂಟ್ ಪಾರ್ಟ್ನ ನೀವು ಲ್ಯಾಪ್ಟಾಪಲ್ಲಿ ತೊಗೊಂಡ್ರೆ ಆ್ಯಕ್ಚುಲಿ ವರ್ಕ್ ಆಗೋದು, ಇಲ್ಲಾಂದರೆ ಇಲ್ಲಿ ವರ್ಕ್ ಆಗಲ್ಲ. ನೋಡೋಣ, ಟ್ರೈ ಮಾಡ್ತೀನಿ ನಾನು ಮೊಬೈಲಲ್ಲೇ ತೊಗೊಳಕ್ಕೆ.
ನೆಕ್ಸ್ಟು ಲೈಕ್ ಇಲ್ಲಿ "Are you 18 year of age?" ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. ನೀವು ಇಂಡಿಯಾದಲ್ಲಿ ವರ್ಕ್ ಮಾಡೋಕ್ಕೆ ರೆಡಿನಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. Is your minimum acquired qualification 12th or intermediate ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ ಏನಾರು ಇದ್ದರೆ. ಇಲ್ಲ ಅಂತಂದರೆ ನೋ ಅಂತ ಹಾಕೋಬೋದು. ಯಾಕೆಂದರೆ ಅಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ ಫಸ್ಟ್ ಆಫ್ ಆಲು. ಮತ್ತು ಇಲ್ಲಿ ಫೋನಲ್ಲಿ ಕಸ್ಟಮರ್ಸ್ ಜೊತೆ ಎಲ್ಲ ಮಾತಾಡೋಕ್ಕೆ ಓಕೆನಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. ಇಲ್ಲಿ ಟ್ರೈನಿಂಗ್ ಪೀರಿಯಡ್ ಬಂದ್ಬಿಟ್ಟು 6 ಟು 8 ವೀಕ್ಸ್ ಇರುತ್ತೆ. ಅದಕ್ಕೂ ಓಕೆನಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಂಡು ಇದಕ್ಕೆಲ್ಲ ಎಸ್ ಹಾಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಪೀಕ್ ಪೀರಿಯಡಲ್ಲಿ ಟೈಮ್ ಆಫ್ ಇರೋದಿಲ್ಲ, ಅದಕ್ಕೂ ಓಕೆನಾ ಅಂತ. ಮತ್ತು ಇದಕ್ಕೆಲ್ಲ ಮತ್ತು ನೈಟ್ ಶಿಫ್ಟ್ ಮಾಡೋಕ್ಕೆ ಓಕೆನಾ, ವೀಕೆಂಡ್ ಶಿಫ್ಟ್ ಮಾಡೋಕ್ಕೆ ಓಕೆನಾ ಅಂತೆಲ್ಲ ಕೇಳ್ತಿದ್ದಾರೆ. ಸೊ ಇದೆಲ್ಲ ಎಸ್ ಅಂತ ಹಾಕೋಬೇಕು. I am aware ಮತ್ತು ಇದು ಎಂಪ್ಲಾಯ್ಮೆಂಟ್ ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿದ್ದೀನಿ ಅಂತ ಕೊಟ್ಬಿಟ್ಟು ಸೇವ್ ಅಂತ ಕೊಟ್ಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡೋಣ. ಪ್ರೀವಿಯಸ್ಸಲ್ಲಿ ಅಮೆಜಾನ್ನಲ್ಲಿ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೊಳ್ಳೋಣ. ಎಕ್ಸ್ಪೀರಿಯನ್ಸ್ ಲೆಟರ್ ಬಂದ್ಬಿಟ್ಟು ಫ್ರೆಷರ್ ಅಂತಲೇ ಹಾಕೊಳ್ಳೋಣ. ಇಲ್ಲಿ 0 to 6 months of experience. ಮತ್ತು ಇಲ್ಲಿ ಲಾಸ್ಟ್ ಕರೆಂಟ್ ಸ್ಯಾಲ್ರಿ ಫ್ರೆಷರ್ ಆಗಿದ್ರೆ not applicable ಆಗಿರುತ್ತೆ. ಸೊ ಇಲ್ಲಿ ನಿಮಗೆ ಯಾವುದ್ಯಾವ್ದು ಲ್ಯಾಂಗ್ವೇಜ್ ಬರುತ್ತೆ ಅದು ಹಾಕೋಬೋದು. ಇಲ್ಲಿ ನೋಡಿ, ಇದು ರೀಜನಲ್ ಲ್ಯಾಂಗ್ವೇಜ್ ಕೂಡ ಕೇಳಿದ್ದಾರೆ ನೇಟಿವ್ ಲ್ಯಾಂಗ್ವೇಜಲ್ಲಿ. ಸೊ ನಮಗೆ ಕನ್ನಡ, ಇದು ಕರ್ನಾಟಕದವ್ರಿಗೆನ ಹೈಯರ್ ಮಾಡೋದ್ರಿಂದ ಕನ್ನಡ ಅಂತಲೇ ಹಾಕೊಳ್ಳೋಣ. ಸೊ ಇಲ್ಲೂ ಇಂಗ್ಲೀಷ್ ಮತ್ತು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇಂಡಿಯನ್ ಸಿಟಿಸನ್ಶಿಪ್ ಆಗಿರುತ್ತೆ. ಮತ್ತು ಇಲ್ಲಿ ವೈಫೈ ಇದೆಯಾ ನಿಮ್ಮ ಮನೇಲಿ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳೋಣ. ಸೊ ನಿಮ್ದು ಏನಾದರೂ ಕ್ವಾಲಿಫಿಕೇಷನ್ ಏನು ಅಂತ ಕೇಳ್ತಿದ್ದಾರೆ. ಲೈಕ್ ಒಂದು ಇಂಟರ್ಮೀಡಿಯೇಟು, ಡಿಪ್ಲೊಮೊನೋ ಏನು ಅಂತ, ಗ್ರ್ಯಾಜುಯೇಷನ್ ಏನು ಅಂತ ಹಾಕೊಳ್ಳಿ. ಇಲ್ಲ ಅಂದರೆ 10th ಆಗಿದ್ರೆ ಅದರ್ ಅಂತ ಹಾಕೊಳ್ಳಿ. Are you currently studying ಅಂತ ಕೇಳ್ತಿದ್ದಾರೆ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ನೋ ಇದ್ರೆ ನೋ ಹಾಕೊಳ್ಳಿ. Please select your course of study ಅಂತ ಕೇಳ್ತಿದ್ದಾರೆ. ಸೊ ನಿಮ್ಮದು ಯಾವ ಕೋರ್ಸ್ ಆಗಿದೆ ಅದನ್ನ ಹಾಕೋಬೋದು ಇಲ್ಲಿ. ನೆಕ್ಸ್ಟು ಕೆಳಗಡೆ ಹೋದರೆ ಲೈಕ್ 10th ಆದವ್ರಿಗೂ ಅದರ್ ಅಂತ ಕೂಡ ಇದೆ. ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡೋಣ. ನೆಕ್ಸ್ಟು ಯಾವ ಪಾರ್ಟ್ಗೆ ಹೋಗುತ್ತೆ? ಜೆಂಡರ್ ಕೇಳ್ತಿದ್ದಾರೆ. ಸೊ ಜೆಂಡರ್ ಹಾಕೊಳ್ಳಿ. ಇಲ್ಲಿ ಯಾವುದೇ ಇನ್ಫಾರ್ಮೇಷನ್ ಬೇಕಾದ್ರೆ ಇದಕ್ಕೆ ನೋ ಅಂತ ಹಾಕೊಳ್ಳಿ. ಡಿಸಬಿಲಿಟೀಸ್ ಇದೆನಾ ಅಂತ ಕೇಳ್ತಿದ್ದಾರೆ. ಸೊ ಡಿಸಬಿಲಿಟೀಸ್ ಇಲ್ಲ ಅಂತ ಅಂದರೆ ನೋ ಅಂತ ಹಾಕೊಂಡ್ಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೂಡ ಕೊಡಬೇಕಾಗುತ್ತೆ. ಸೊ ನೋಡಿ, ಇದು ನಾವು ತಗೊಳಕ್ಕಾಗ್ತಾ ಇಲ್ಲ ಟೆಸ್ಟು. ಇದು ಲ್ಯಾಪ್ಟಾಪಲ್ಲೇ ತೊಗೋಬೇಕು. Make sure you do your best work. We have design this assessment. It can only be taken on computer. When you are ready, please start assessment from your desktop ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಡೆಸ್ಕ್ಟಾಪ್ ಮೋಡ್ ಓಪನ್ ಮಾಡೋಣ. ಓಕೆನಾ, ಆಗುತ್ತಾ ಅಂತ ನೋಡೋಣ. ಸೊ ಇವನ್ ಡೆಸ್ಕ್ಟಾಪ್ ಮೋಡ್ ಹಾಕಿದ್ರು ಆಗ್ತಾ ಇಲ್ಲ. ಸೊ ಪ್ಲೀಸ್, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಎಲಿಜಿಬಲ್ ಇದ್ದೀರಾ, ಎಲ್ಲರೂ ಕೂಡ ಇದನ್ನ ಲ್ಯಾಪ್ಟಾಪಲ್ಲೇ ತಗೊಳ್ಳಿ ಟೆಸ್ಟ್ನ.
ಜಾಬ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ Amazon ಕಡೆಯಿಂದ. ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಕೇಳಿಲ್ಲ. ಅದಂದ್ರೆ ಮಾತ್ರಕ್ಕೆ ನಮ್ಮ ಹತ್ರ ಸ್ಕಿಲ್ಸ್ ಇರಬಾರ್ದು ಅಂತಲ್ಲ. ಸೊ ಸ್ಕಿಲ್ಸ್ ಇದ್ದರೆ ಅಷ್ಟೇ ನೆಕ್ಸ್ಟ್ ಪ್ರೋಸೆಸ್ಗೆ ಸೆಲೆಕ್ಟ್ ಆಗೋದು. ಇಲ್ಲಿ ನೋಡಿ, ನಿಮ್ಮ ರೆಸ್ಯೂಮೆ ಮೇಲೆಲ್ಲ ನಿಮ್ಮದು ಲೈಕ್ ಅಸೆಸ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಥರ ಟೆಸ್ಟ್ ತೊಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಟೆಸ್ಟಲ್ಲಿ ಪಾಸ್ ಆದರೆ ಖಂಡಿತ ನೆಕ್ಸ್ಟ್ ಇವ್ರ ಕಡೆಯಿಂದ ಕೂಡ ಕಾಲ್ ಬರುತ್ತೆ, HR ಕಡೆಯಿಂದ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.